ಸೆಪ್ಟೆಂಬರ್‌ನಲ್ಲಿ ರಾಜಕೀಯ ಕ್ರಾಂತಿ ಆಗುತ್ತೋ ಮತ್ತೊಂದಾಗುತ್ತೋ ಗೊತ್ತಿಲ್ಲ, ಸಿಎಂ ಬದಲಾವಣೆ ಆಗುತ್ತೆ ಅಂತ ಆರ್ ಅಶೋಕ್ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಅಶೋಕ್ಗೆ ಡಿಸಿಎಂ DK Shivakumar ಟಾಂಗ್ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕ ಅಶೋಕ್ ಏನಾದ್ರೂ ಜ್ಯೋತಿಷ್ಯ ಏನಾದ್ರೂ ಕಲ್ತಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನನಗೂ ಟೈಮ್ ಕೊಡಿಸಿ ಸ್ವಲ್ಪ, ನಾನು ಸಹ ಅವರನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿ ಟೀಕಿಸಿದ್ದಾರೆ, ವ್ಯಂಗ್ಯ ಮಾಡಿದ್ದಾರೆ. ಇವತ್ತು ಏನೋ ಕೇಳೋದಿದೆ ಆರ್ ಅಶೋಕ್ ಅವರ ಜೊತೆ, ಸ್ವಲ್ಪ ನಾನು ಕೂಡ ಕೇಳ್ಬೇಕು, ಅವ್ರೇನಾದ್ರೂ ಜ್ಯೋತಿಷ್ಯ ಏನಾದ್ರೂ ಕಲ್ತ್ಕೊಂಡಿದ್ದಾರಾ, ಈ ರೀತಿ ಹೇಳಿಕೆಗಳನ್ನ ಕೊಡ್ತಿರ್ತಾರಲ್ವಾ, ಅಥವಾ ವಿಪಕ್ಷ ನಾಯಕ ಬದಲಾಗ್ತಾರೆ ಅಥವಾ ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ ಬಿಜೆಪಿ ಪಕ್ಷದಲ್ಲಿ ಕರ್ನಾಟಕದಲ್ಲಿ ಅಂತ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದಾಗ ಈ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಡಿಸಿಎಂ ಅವರು. ಸೆಪ್ಟೆಂಬರ್‌ನಲ್ಲಿ ರಾಜಕೀಯ ಕ್ರಾಂತಿ ಆಗುತ್ತೋ ಮತ್ತೊಂದಾಗುತ್ತೋ ಮುಂದಕ್ಕೆ ನೋಡೋಣ, ಸಿಎಂ ಬದಲಾವಣೆ ಆಗುತ್ತೋ ಯಾರಿಗ್ ಗೊತ್ತು, ಏನ್ ಬದಲಾವಣೆ ಆಗುತ್ತೆ ಅಂತ ಅವಾಗಷ್ಟೇ ಗೊತ್ತಾಗತ್ತೆ. ಇನ್ನ ಅಶೋಕ್ ಹೇಳಿಕೆ ವಿಚಾರ ಈ ಒಂದು ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ಏನಾದ್ರೂ ಜ್ಯೋತಿಷ್ಯ ಏನಾದ್ರೂ ಕಲ್ತಿದ್ದಾರಾ, ನಮಗೂ ಸ್ವಲ್ಪ ಟೈಮ್ ಕೊಡ್ಲಿ, ನಾನು ಏನೋ ಕೇಳೋದಿದೆ, ನಾನು ಹೋಗಿ ಕೇಳ್ತೀನಿ ಅಂತ ಹೇಳಿ ವ್ಯಂಗ್ಯ ಮಾಡಿದ್ದಾರೆ.
ಅಶೋಕ್ ಅಸ್ಟ್ರಾಲಜಿ ಏನಾದ್ರು,
ಜ್ಯೋತಿಷ್ಯ ಆದ್ರಂತೀರ?
ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನನಗೂ ಟೈಮ್ ಕೊಡಿಸಿ, ನಾನು ಅದನ್ನ ಭೇಟಿ ಮಾಡ್ತೀನಿ. ನಾನು ಕೇಳೋದಿದೆ ಸರ್, ಅಶೋಕ್ ಅಸ್ಟ್ರಾಲಜಿ ಏನಾದ್ರು,
ಜ್ಯೋತಿಷ್ಯ ಆದ್ರಂತೀರ?
ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನನಗೂ ಟೈಮ್ ಕೊಡಿಸಿ, ನಾನು ಅದನ್ನ ಭೇಟಿ ಮಾಡ್ತೀನಿ. ನಾನು ಕೇಳೋದಿದೆ ಸರ್, ಅಶೋಕ್.